Koo Koo TV.
Seemapura ಎಂಬ ಊರು ತುಂಬಾ ದೊಡ್ಡದಾಗೇ ಇದೆ. ಸೀಮಾಪುರ ಊರಿನ ಸುತ್ತಮುತ್ತದ ಹಳ್ಳಿಗಳು ಹೇಗಿದೆ ಅಂದ್ರೆ ಅಲ್ಲಿ ಪ್ರತಿ ವರ್ಷನೂ ಪ್ರವಾಹ ಬಂದೇ ಬರತ್ತೆ. ಆ ಊರಿನ ಎಲ್ಲ ಜನರು ತಮ್ ಜೀವ ಬಚಾವ್ ಮಾಡ್ಕೊಳ್ಳೋದಕ್ಕೆ ಸೀಮಾಪುರದ ಊರಿನ ಜನಗಳ ಸಹಾಯ ತಗೋತಾರೆ. ಸೀಮಾಪುರದಲ್ಲಿ ರಾಜು ತನ್ನ ಹೆಂಡ್ತಿ ರಾಣಿ ಜೊತೆ ವಾಸ ಮಾಡ್ತಾನೆ. ಅವರಿಬ್ರು ತುಂಬಾ ದಯಾವಂತರು. ಯಾರಿಗಾದ್ರೂ ಸಹಾಯದ ಅವಶ್ಯಕತೆ ಇದ್ರೆ ಇವರಿಬ್ರು ಯಾವಾಗ್ಲೂ ಮುಂದೆ ಇರ್ತಾರೆ.
ನಾನು ಹೊಲಕ್ಕೆ ಹೋಗ್ತೀನಿ, ಅಷ್ಟರಲ್ಲಿ ನೀನು ಅಡಿಗೆ ರೆಡಿ ಮಾಡು. ನಾನು ಕೆಲಸ ಮಾಡಿ ಬರ್ತೀನಿ. ಆಮೇಲೆ ಇಬ್ರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ.
ಸರಿ, ನೀ ಹೊರಡಿ, ನಾನ್ ಅಡ್ಗೆ ಮಾಡ್ತೀನಿ. ರಾಜು ತನ್ನ ಎತ್ತುಗಳ್ನ ಕರ್ಕೊಂಡು ಹೊಲದ ಕಡೆ ಹೊರಟ್ಬಿಡ್ತಾನೆ. ಈ ಕಡೆ ರಾಣಿ ಅಡ್ಗೆ ಮನೆಗ್ ಹೋಗಿ ಟಿಫನ್ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ತಾ ಇರ್ತಾಳೆ. ಇವತ್ತೇನಾದ್ರೂ ಸಿಹಿ ಮಾಡ್ತೀನಿ, ಇವ್ರಿಗೆ ಸಿಹಿ ಅಂದ್ರೆ ತುಂಬಾನೇ ಇಷ್ಟ. ರಾಣಿ ತುಂಬಾ ಬೇಗ ಬೇಗ ರೊಟ್ಟಿ ಮತ್ತೆ ಪಾಯಸನ ಮಾಡ್ತಾಳೆ. ಅದರ್ ಜೊತೆಲಿ ಅವಳು ಎರಡು ಪ್ರತ್ಯೇಕವಾಗಿ ದೊಡ್ಡ ರೊಟ್ಟಿಗಳನ್ನ ಮಾಡ್ತಾಳೆ. ಮತ್ತೆ ಊಟನೆಲ್ಲ ಕಟ್ಕೊಂಡು ಅವಳು ಹೊಲಕ್ ಹೊರಟ್ಬಿಡ್ತಾಳೆ. ಹೊಲದತ್ರ ಹೋಗಿ ನೋಡ್ತಾಳೆ, ರಾಜು ಉರಿ ಬಿಸ್ಲಲ್ ಕೂಡ ಹೊಲನ ಉಳ್ತಾ ಇರ್ತಾನೆ. ರಾಣಿನ ನೋಡಿ ರಾಜುಗೆ ಆಶ್ಚರ್ಯ ಆಗತ್ತೆ.
ಅರೆ, ನೀನ್ ಯಾವಾಗ ಬಂದೆ?
ನಾನು ಅಡ್ಗೆ ಮಾಡ್ಕೊಂಡ್ ಬಂದಿದ್ದೀನಿ, ಬನ್ನಿ ಎತ್ತುಗಳ್ನ ಆ ಕಡೆ ಕಟ್ಟಿ ಮೊದ್ಲು ಊಟ ಮಾಡಿ, ಬೆಳಗ್ಗೆಯಿಂದ ಹಸ್ಕೊಂಡಿದ್ದೀರಾ.
ಮನೆಗೆ ಬಂದು ತಿಂತಿದ್ನಲ್ಲ, ನಿನಗೆ ಈ ಉರಿ ಬಿಸಿಲಲ್ಲಿ ಬರೋ ಅವಶ್ಯಕತೆ ಏನಿತ್ತು?
ಹೌದಾ? ಮತ್ತೆ ನೀವೀ ಉರಿ ಬಿಸ್ಲಲ್ ಕೆಲ್ಸ ಮಾಡ್ತಿದ್ದೀರಲ್ಲ, ಅದಕ್ಕೇನು? ನೀವು ಬರೀ ನಿಮ್ಗೋಸ್ಕರ ದುಡಿತಾ ಇಲ್ವಲ್ಲ, ಅದಕ್ಕೆ ನಾನು ನಿಮ್ಗೆ ಸರಿಸಮಾನವಾಗಿ ದುಡಿಬೇಕು.
ಸರಿ, ಹಾಗಿದ್ರೆ ಈಗ ಬಂದ್ಬಿಟ್ಟಿದ್ಯಾ, ಹೋಗಿ ಮರದ ನೆರಳಲ್ಲಿ ಕೂತ್ಕೋ. ನನ್ಗಿಲ್ಲಿ ಹೊಲದಲ್ಲಿ ಸ್ವಲ್ಪ ಕೆಲಸ ಇದೆ, ಮುಗಿದ್ಮೇಲೆ ಒಟ್ಟಿಗೆ ತಿನ್ನೋಣ.
ಖಂಡಿತ ಇಲ್ಲ, ನೀವು ಎತ್ತುಗಳ್ನ ಕೂಡ ನೆರಳಲ್ಲಿ ಕಟ್ಟಿ ಮತ್ತೆ ಕೈ ತೊಳ್ಕೊಂಡು ಮೊದ್ಲು ಊಟ ಮಾಡ್ಬನ್ನಿ.
ಆದರೆ ನಾವು ಊಟ ಮಾಡಿ ಮುಗಿಸೋ ತನಕ ಈ ಪಾಪದ ಎತ್ತುಗಳು ಸುಮ್ಮನೆ ನಿಂತ್ಕೋಬೇಕಾಗತ್ತೆ.
ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ನಾನ್ ಎರಡು ಎತ್ತುಗಳಿಗೆ ದೊಡ್ಡ ದೊಡ್ಡ ಎರಡು ರೊಟ್ಟಿಗಳನ್ನ ಮಾಡ್ಕೊಂಡ್ ಬಂದಿದ್ದೀನಿ, ಅವು ಕೂಡ ನಮ್ ಜೊತೆ ತಿನ್ನತ್ವೆ. ರಾಣಿ ಊಟ ತಂದಿದ್ ಬ್ಯಾಗನ್ನ ಮರದ್ ಕೆಳಗಡೆ ಇಡ್ತಾಳೆ. ಮತ್ತೆ ರಾಜು ಕೂಡ ಎತ್ತುಗಳ್ನ ಮರದ್ ನೆರಳಲ್ಲಿ ನಿಲ್ಲಿಸ್ತಾನೆ. ತಗೊಳ್ಳಿ, ಕೈ ತೊಳ್ಕೊಳ್ಳಿ. ರಾಣಿ ಬಾಟಲ್ನ ಮುಚ್ಚಳ ತೆಗ್ದು ರಾಜು ಕೈಗಳಿಗೆ ನೀರ್ ಹಾಕ್ತಾಳೆ. ಮತ್ತೆ ರಾಜು ಕೈ ತೊಳ್ಕೊಂಡು ಊಟಕ್ಕೆ ಅಂತ ನೆಲದ ಮೇಲೆ ಕೂತ್ಕೋತಾನೆ. ರಾಣಿ ಬ್ಯಾಗಿಂದ ದೊಡ್ಡ ದೊಡ್ಡ ರೊಟ್ಟಿಗಳನ್ನ ತಗೊಂಡು ಆ ಎರಡು ಎತ್ತುಗಳಿಗೆ ಕೊಡ್ತಾಳೆ. ತಗೊಳ್ಳಿ, ಅಲ್ಲಿವರ್ಗೂ ನೀವು ಸ್ವಲ್ಪ ತಿನ್ನಿ ಮತ್ತೆ ವಿಶ್ರಾಂತಿ ತಗೊಳ್ಳಿ, ಆಮೇಲೆ ಮನ್ಸಿಂದ ಕೆಲ್ಸ ಮಾಡ್ಬೇಕು. ರಾಣಿ ಹೇಳಿದ್ ಮಾತ್ ಕೇಳಿ ಎರಡು ಎತ್ತುಗಳು ತಲೆ ಅಲ್ಲಾಡ್ಸತ್ವೆ. ಇದನ್ನ ನೋಡಿ ರಾಣಿಗೆ ತುಂಬಾ ಖುಷಿಯಾಗತ್ತೆ. ನೋಡಿದ್ರೇನ್ರಿ, ನಾನ್ ಹೇಳಿದ್ ಮಾತುಗಳ್ನ ಕೇಳಿ ಈ ಎರಡು ಎತ್ತುಗಳು ಹ್ಞೂ ಅಂತ ತಲೆ ಆಡಿಸ್ತಿದೆ. ಹೇಗೆ ಅಂದ್ರೆ ನಮ್ ಮಕ್ಕಳ ತರ.
ನೀನೀಗ ಅದನ್ನ ಮಕ್ಕಳ ಥರ ಪ್ರೀತಿ ಮಾಡ್ತಿದ್ರೆ ಅವುಗಳು ಕೂಡ ನಿನ್ ಮಾತು ಕೇಳಲೇಬೇಕಲ್ವಾ? ಸರಿ ಬಾ.
ರಾಣಿನೂ ರಾಜು ಜೊತೆ ಊಟ ಮಾಡಕ್ ಕೂತ್ಕೋತಾಳೆ. ಗಂಡ ಹೆಂಡ್ತಿ ಇಬ್ರು ಕೂತ್ಕೊಂಡು ಜೊತೆಲಿ ಊಟ ಮಾಡ್ತಾರೆ. ರಾಜು ಪಾಯಸ ನೋಡಿ ತುಂಬಾ ಖುಷಿಯಾಗ್ಬಿಡ್ತಾನೆ.
ಅರೆ ವಾ, ಇವತ್ತು ನೀನ್ ನನ್ನ ಮನ್ಸೇ ಗೆದ್ಬಿಟ್ಟೆ.
ನನ್ಗೆ ಗೊತ್ತಿತ್ತು ನಿಮ್ಗೆ ಪಾಯಸ ತುಂಬಾ ಇಷ್ಟ ಆಗತ್ತೆ ಅಂತ. ತುಪ್ಪ ಬೇರೆ ಹಾಕಿ ಮಾಡಿದ್ದೀನಲ್ಲ. ಊಟ ಮಾಡಿದ್ಮೇಲೆ ರಾಜು ಮತ್ತೆ ಹೊಲ ಉಳ್ತಾನೆ. ಆಮೇಲೆ ಇಬ್ರು ಎತ್ತುಗಳ್ನ ಕರ್ಕೊಂಡು ಮನೆ ಕಡೆಗೆ ಹೊರಡ್ತಾರೆ. ರಾಣಿ ಮತ್ತೆ ರಾಜು ಮದ್ವೆ ಆಗಿ ತುಂಬಾ ವರ್ಷಗಳೇ ಕಳೆದಿರತ್ತೆ. ಆದ್ರೆ ಇದುವರೆಗೂ ಅವ್ರಿಗೆ ಮಗುನೇ ಆಗಿರಲ್ಲ. ಆದ್ರೆ ಅವರಿಬ್ರು ತಮ್ ಎತ್ತುಗಳನ್ನ ಮಕ್ಕಳ ತರನೇ ಪ್ರೀತಿ ಮಾಡ್ತಾ ಇದ್ರು. ನಾನು ಎತ್ತುಗಳಿಗೆ ನೀರ್ ಕುಡ್ಸಿ ಬರ್ತೀನಿ, ಅಲ್ಲಿವರ್ಗೂ ನೀವು ಸ್ನಾನ ಮಾಡ್ಕೊಳ್ಳಿ. ಇವ್ರ ಎತ್ತುಗಳು ಕೂಡ ತುಂಬಾ ಬುದ್ಧಿವಂತವಾಗಿದ್ವು. ಅವುಗಳ್ನ ಯಾವತ್ತೂ ಗೂಟ ಕಟ್ಟೋ ಅವಶ್ಯಕತೆನೇ ಇರ್ಲಿಲ್ಲ. ಕಟ್ದೇ ಇದ್ರೂ ಕೂಡ ಅವೆರಡೂ ಗೋಶಾಲೆಯಲ್ಲೇ ಇರ್ತಾ ಇದ್ವು. ರಾಣಿಗೆ ಇದ್ದಕ್ಕಿದ್ದಾಗೆ ಜೋರಾಗಿ ಮಿಂಚು ಹೊಡೆಯೋ ಶಬ್ದ ಕೇಳ್ಸತ್ತೆ. ನನ್ಗನ್ನಿಸ್ತಾ ಇದೆ ಜೋರಾಗಿ ಮಳೆ ಬರುತ್ತೆ ಅಂತ. ಮತ್ತೆ ಏನಾದ್ರೂ ಆಗ್ಬಾರ್ದಾಗ್ಬಿಟ್ರೆ? ಸ್ವಲ್ಪ ಸಮಯದಲ್ಲೇ ಮಳೆ ಶುರುವಾಗ್ಬಿಡತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಒಂದೇ ಸಮ ಮಳೆ ಬರ್ತಾ ಇರತ್ತೆ. ಇದ್ರಿಂದ ಸೀಮಾಪುರದ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಪ್ರವಾಹ ಬಂದ್ಬಿಡತ್ತೆ. ಮತ್ತೆ ಅಲ್ಲಿನ್ ಜನ ಎಲ್ಲ ಸೀಮಾಪುರದ ಕಡೆ ಬಂದ್ಬಿಡ್ತಾರೆ. ಅಲ್ ನೋಡ್ರಿ, ಜನ ನಮ್ಮೂರಿನ ಕಡೆ ಬರ್ತಾ ಇದ್ದಾರೆ. ನಾವು ನಮ್ಮನೇಲಿ ಕೆಲವ್ರಿಗೆ ಇರೋದಕ್ಕೆ ವ್ಯವಸ್ಥೆ ಮಾಡ್ಬೇಕಾಗತ್ತೆ.
ಹಾ, ನಾವು ಕೆಲವು ಜನರಿಗೆ ನಮ್ಮನೇಲಿ ಇರೋ ವ್ಯವಸ್ಥೆ ಮಾಡಬಹುದು, ಆದ್ರೆ ಊಟದ ವ್ಯವಸ್ಥೆ ಹೇಗ್ ಮಾಡೋದು? ನಿನಗಂತೂ ಗೊತ್ತೇ ಇದೆ, ನಮ್ಮ ಹತ್ರ ಇರೋದು ಎರಡೇ ಹೊಲ ಅಂತ. ಅದರಲ್ಲಿ ನಮ್ಮಿಬ್ರಿಗೆ ಮಾತ್ರ ಆಗುವಷ್ಟು ಧಾನ್ಯ ಸಿಗೋದು.
ನೀವೇನು ಯೋಚನೆ ಮಾಡ್ಬೇಡಿ. ಆ ದೇವ್ರು ನಮ್ಗೆ ಇಷ್ಟೆಲ್ಲ ಶಕ್ತಿ ಕೊಟ್ಟಿರುವಾಗ ನಾವು ಬೇರೆಯವ್ರಿಗೆ ನಮ್ ಮನೇಲಿ ಆಶ್ರಯ ಕೊಡ್ಬೇಕು. ಹಾಗೆ ಅವ್ರಿಗೆ ಊಟಕ್ಕೂ ಏನಾದ್ರೂ ವ್ಯವಸ್ಥೆ ಮಾಡ್ಬೋದು ಬಿಡಿ. ರಾಣಿ ತನ್ನ ಮನೆನೆಲ್ಲ ಸ್ವಚ್ಛ ಮಾಡ್ಕೊಂಡು ಕೆಲವ್ರನ್ನೆಲ್ಲ ತನ್ನ ಮನೇಲಿ ಇರೋದಕ್ಕೆ ಕರೀತಾಳೆ. ಇವ್ರುಗಳಲ್ಲಿ ಒಬ್ಳು ವಯಸ್ಸಾದ ಹೆಂಗ್ಸ್ ಕೂಡ ಇರ್ತಾಳೆ. ನಿನಗ್ ಒಳ್ಳೇದಾಗ್ಲಮ್ಮ, ನೀನೆಂಥ ಕೆಟ್ಟ ಪರಿಸ್ಥಿತಿಲಿ ನಮ್ಮೆಲ್ರಿಗೂ ಸಹಾಯ ಮಾಡ್ತಾ ಇದೀಯ. ಕಷ್ಟದ ಸಮಯದಲ್ಲಿ ಸಹಾಯ ಮಾಡ್ಲಿಲ್ಲ ಅಂದ್ರೆ ಅಕ್ಕಪಕ್ಕದವ್ರು ಇದ್ದು ಏನ್ ಪ್ರಯೋಜನ? ನೀವು ನನ್ ತಾಯಿ ಸಮಾನ. ನಿಮ್ ಸೇವೆ ಮಾಡೋದಂತೂ ನನ್ನ ಧರ್ಮ. ಭಗವಂತ ನಿನ್ನಂಥ ಮಗಳನ್ನ ಎಲ್ಲಾ ತಾಯಿಯರ್ಗೂ ಕೊಡ್ಲಿ. ರಾಣಿ ಇವ್ರೆಲ್ರಿಗೂ ತನ್ನ ಮನೇಲಿ ಆಶ್ರಯ ಏನೋ ಕೊಟ್ಲು. ಆದ್ರೆ ರಾತ್ರಿ ಊಟದ ಸಮಯ ಆದಾಗ ಇವ್ರೆಲ್ರೂ ಒಂದು ಭರವಸೆಯಲ್ಲಿ ರಾಜು ಮತ್ತೆ ರಾಣಿನ ನೋಡ್ತಾ ಇದ್ರು. ರಾಣಿ ತನ್ನ ಪಾಲಿನ ಊಟನ ಆ ವಯಸ್ಸಾಗಿರೋ ಹೆಂಗ್ಸಿಗೆ ಕೊಟ್ಬಿಡ್ತಾಳೆ. ತಗೊಳ್ಳಿ ಅಮ್ಮ, ಊಟ ಮಾಡಿ. ನೀವು ತುಂಬಾ ಹಸ್ಕೊಂಡಿದ್ದೀರಾ ಅನ್ನಿಸ್ತಿದೆ. ನಾನಂತೂ ನಿಜವಾಗ್ಲೂ ಹಸ್ಕೊಂಡಿದ್ದೀನಮ್ಮ. ಆದ್ರೆ ಈಗ ನಾನು ಇದನ್ನ ತಿಂದ್ಬಿಟ್ರೆ ಇವತ್ ರಾತ್ರಿ ನೀನು ಕೂಡ ಹಸ್ಕೊಂಡಿರ್ಬೇಕಾಗತ್ತೆ. ನೀವೇನು ಯೋಚನೆ ಮಾಡ್ಬೇಡಿ, ನಾನು ನೀರ್ ಕುಡ್ದು ಇದ್ಬಿಡ್ತೀನಿ. ನೀವ್ ಈ ಊಟನ ಮಾಡಿ.
ರಾಣಿ ಮತ್ತೆ ರಾಜು ಅವ್ರಿಬ್ರು ತಮ್ ಪಾಲಿನ ಊಟನ ಇವ್ರೆಲ್ರಿಗೂ ಕೊಟ್ಬಿಡ್ತಾರೆ. ಇದನ್ನ ಅವ್ರು ಎಲ್ಲಿವರ್ಗೂ ಮಾಡ್ತಾರೆ ಅಂದ್ರೆ ಅವ್ರ ಊರಲ್ಲಿ ಪ್ರವಾಹದ್ ನೀರು ಕಡ್ಮೆ ಆಗೋವರ್ಗೂ ಮಾಡ್ತಾರೆ. ಮಗಳೇ, ಈ ಮನೇಲಿ ನೀವಿಬ್ರೇ ಇರೋದಾ? ನಿಮ್ಗಿನ್ನೂ ಮಕ್ಳಾಗಿಲ್ವೇನಮ್ಮ? ಅಜ್ಜಿ ಈ ಮಾತುಗಳನ್ನ ಕೇಳಿ ರಾಣಿ ಕಣ್ಗಳಲ್ಲಿ ನೀರ್ ಬಂದ್ಬಿಡತ್ತೆ. ಮತ್ತೆ ಇದನ್ನ ನೋಡಿ ವಯಸ್ಸಾಗಿರೋ ಅಜ್ಜಿಗೆಲ್ಲ ಅರ್ಥ ಆಗತ್ತೆ. ಯೋಚ್ನೆ ಮಾಡ್ಬೇಡ ಮಗಳೇ, ತಾಯಿ ಅನ್ನಪೂರ್ಣೆ ಮನ್ಸ್ ಮಾಡಿದ್ರೆ ಆದಷ್ಟು ಬೇಗ ನಿನ್ನ ಮಡ್ಲು ತುಂಬತ್ತೆ. ಮತ್ತೆ ಆ ಅಜ್ಜಿ ರಾಣಿಗೆ ಒಂದು ಸೇಬನ್ನ ಕೊಡ್ತಾಳೆ. ಇದು ತಾಯಿ ಅನ್ನಪೂರ್ಣೇಶ್ವರಿ ಪ್ರಸಾದ ಮಗಳೇ. ಪ್ರವಾಹದ್ ಸಮಯದಲ್ಲಿ ಇದು ಆ ನೀರಲ್ಲಿ ಹರ್ಕೊಂಡು ನನ್ನತ್ರ ಬಂತು. ತಾಯಿ ಅನ್ನಪೂರ್ಣೇಶ್ವರಿ ಇದನ್ನ ನಿನಗೋಸ್ಕರ ಕಳ್ಸಿರ್ಬೇಕು. ನೀನಿದನ್ ತಿನ್ನು. ಆ ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದದಿಂದ ನಿನಗ್ ಖಂಡಿತ ಮಕ್ಕಳಾಗತ್ತೆ. ರಾಣಿ ತಾಯಿ ಅನ್ನಪೂರ್ಣೇಶ್ವರಿನ ನೆನಪ್ ಮಾಡ್ಕೊಂಡು ಅದನ್ನ ತಿಂತಾಳೆ. ಮತ್ತೆ ಕೆಲವು ತಿಂಗ್ಳಾದ್ಮೇಲೆ ಅವಳು ತಾಯಿನೂ ಆಗ್ಬಿಡ್ತಾಳೆ. ಮತ್ತೆ ಅವ್ರ ಮನೇಲಿ ಒಂದು ಹೆಣ್ಣು ಮಗು ಹುಟ್ಟತ್ತೆ.
ನಾವು ಇನ್ನೊಬ್ರಿಗೆ ಒಳ್ಳೇದ್ ಮಾಡಿದ್ರೆ ಆ ದೇವ್ರು ಅವ್ರ ಮೇಲೆ ಯಾವಾಗ್ಲೂ ಕೃಪೆ ತೋರಿಸ್ತಾ ಇರ್ತಾನೆ.
ನನ್ಗನ್ಸತ್ತೆ ಇದಂತೂ ಆ ಅಜ್ಜಿ ಕೊಟ್ಟಿದ್ದ ಸೇಬು ಮತ್ತೆ ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದದಿಂದ ಆಗಿದ್ದು.
ಹಾ ಹಾ, ಖಂಡಿತ. ನಮ್ಮ ಮಗು ಮೇಲೆ ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದ ಇದೆ. ನೋಡ್ತಿರು, ದೊಡ್ಡೋಳಾದ್ಮೇಲೆ ಇವಳು ಜನರಿಗೆ ಒಳ್ಳೆ ಕೆಲ್ಸನೇ ಮಾಡ್ತಾಳೆ.
ರಾಜು ಮತ್ತೆ ರಾಣಿ ಮನೇಲಿ ಮಗು ಹುಟ್ಟಿದ್ರಿಂದ ಖುಷಿಯಾಗಿದ್ರು. ಒಂದ್ ರೀತಿಲ್ ಹೇಳ್ಬೇಕು ಅಂದ್ರೆ ಅವ್ರ ಪ್ರಪಂಚನೇ ಬದ್ಲಾಗಿತ್ತು. ಇಬ್ರು ಯಾವಾಗ್ ನೋಡಿದ್ರು ಮಗಳನ್ನ ತುಂಬಾ ಚೆನ್ನಾಗ್ ನೋಡ್ಕೋತಿದ್ರು. ನಾನೇನ್ ಅನ್ಕೋತಿದೀನಿ ಅಂದ್ರೆ ಇವ್ಳಿಗೆ ಆ ತಾಯಿ ಹೆಸ್ರನ್ನೇ ಇಡ್ಬೇಕು ಅಂತ.
ಹಾ, ನೀನ್ ಸರಿಯಾಗೇ ಹೇಳ್ದೆ. ಯಾವಾಗೆಲ್ಲ ನಮ್ಮ ಮಗಳನ್ನ ನಾವು ಹೆಸರಿಡಿದು ಕರಿತೀವೋ ಆಗ ನಮ್ಮ ಬಾಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಹೆಸರು ಬರ್ತಾನೆ ಇರುತ್ತೆ. ಅನು ಹೆಸರು ಹೇಗಿದೆ?
ಚೆನ್ನಾಗಿದೆ. ಏನನು, ನಿನ್ಗೆ ನಿಮ್ಮಪ್ಪ ಒಳ್ಳೆ ಹೆಸ್ರಿಟ್ಟಿದಾರಲ್ಲ? ಅನು ಹೆಸ್ರು ಕೇಳ್ತಿದ್ದ ಹಾಗೆ ಅನು ನಗಕ್ ಶುರು ಮಾಡ್ತಾಳೆ. ಇದ್ರಿಂದ ಅವ್ರಿಬ್ರೂನು ಖುಷಿಯಾಗ್ಬಿಡ್ತಾರೆ. ಈಗ ನಿಧಾನ್ವಾಗಿ ಅನು ದೊಡ್ಡೋಳಾಗ್ತಾಳೆ.
ಅನು ನಮ್ಮ ಮನೆಗೆ ಬಂದಾಗಿಂದ ನಾವಿಬ್ರು ಹೊಲದ ಕಡೆ ಒಂಚೂರು ಗಮನನೇ ಕೊಟ್ಟಿಲ್ಲ. ಹೋಗಿ ನೋಡ್ತೀನಿ ಹೊಲದಲ್ಲಿ ಏನಾಗಿದೆ ಅಂತ.
ರಾಜು ಹೊಲಕ್ಕೋಗಿ ನೋಡ್ತಾನೆ, ಹೊಲ ಎಲ್ಲ ತುಂಬಾ ಒಣಗೋಗ್ಬಿಟ್ಟಿರತ್ತೆ. ಅವನು ತುಂಬಾ ಬೇಜಾರ್ ಮಾಡ್ಕೊಂಡು ಮನೆಗ್ ಬರ್ತಾನೆ ಮತ್ತೆ ಈ ವಿಷ್ಯನ ರಾಣಿಗ್ ಹೇಳ್ತಾನೆ. ಇದ್ರಲ್ಲಿ ನಮ್ ತಪ್ಪೇನಿದೆ ಹೇಳಿ? ಈಗಾಗ್ಲೇ 6 ತಿಂಗ್ಳಾಗ್ತಾ ಬಂತು, ಇದುವರೆಗೂ ಒಂದ್ ಹನಿ ಮಳೆ ಕೂಡ ಬರ್ಲಿಲ್ಲ. ಹೊಲ ಖಂಡಿತ ಒಣಗೇ ಒಣಗತ್ತಲ್ವಾ?
ಅದೇನೋ ಸರಿ, ಆದ್ರೆ ಊಟಕ್ಕೆ ಏನ್ ಮಾಡೋದು? ನಿನ್ನೆ ಯಾವ್ದೆಲ್ಲ ಧಾನ್ಯ ಉಳ್ದಿತ್ತೋ ನಾನು ಅದನ್ನೆಲ್ಲ ಮಾರ್ಬಿಟ್ಟೆ. ಈಗ ನಮ್ಮನೇಲಿ ಯಾವುದೇ ಥರ ರೇಷನ್ ಕೂಡ ಉಳ್ದಿಲ್ಲ.
ಇದುವರೆಗೂ ದೇವ್ರು ಯಾವತ್ತೂ ನಮ್ ಕೈ ಬಿಟ್ಟಿಲ್ಲ. ಈ ಸಲನೂ ಈ ಕಷ್ಟನ ನಾವು ಅವ್ರ ಮೇಲೇನೆ ಬಿಟ್ಬಿಡೋಣ. ಎಲ್ಲಿವರ್ಗೂ ಮನೇಲಿ ರೇಷನ್ ಇದೆಯೋ ಅಲ್ಲಿವರ್ಗೂ ಹೊಟ್ಟೆ ತುಂಬಾ ಊಟ ಮಾಡೋಣ. ಮುಂದಿಂದೆಲ್ಲ ಆಮೇಲ್ ನೋಡೋಣ.
ಆದ್ರೆ ನಾವು ಅದ್ರ ಜೊತೆ ಜೊತೆಗೇನೆ ಬೇರೆ ಕೆಲಸ ಕೂಡ ನೋಡ್ಕೋಬೇಕಾಗತ್ತೆ. ಹೀಗೆ ಸುಮ್ಮನೆ ಕೈ ಕಟ್ಕೊಂಡಂತೂ ಕೂರಕ್ಕಾಗಲ್ಲ.
ರಾಜು ಮತ್ತೆ ರಾಣಿ ಇಬ್ರು ಕೆಲ್ಸ ಹುಡ್ಕಕ್ಕೆ ಅಂತ ಹೋಗ್ತಾರೆ. ಅವರಿಬ್ರು ತುಂಬಾ ಹೊತ್ತವರ್ಗೂ ಬರೋದಿಲ್ಲ. ಈ ಕಡೆ ಅನುಗೆ ತುಂಬಾನೇ ಹಶ್ವಾಗತ್ತೆ. ಅಪ್ಪ ಅಮ್ಮ ಹೋಗಿ ತುಂಬಾನೇ ಹೊತ್ತಾಯ್ತು, ಇವತ್ತು ನಾನೇ ಅಡ್ಗೆ ಮಾಡ್ತೀನಿ. ಅನು ತನ್ನ ಪುಟ್ಟ ಪುಟ್ಟ ಕೈಗಳಿಂದ ಪಾತ್ರೆಯಲ್ಲಿ ಸ್ವಲ್ಪ ಧಾನ್ಯ ತಗೊಂಡು ಅದನ್ನ ಬೇಯಿಸೋದಕ್ಕೆ ಅಂತ ಒಲೆ ಮೇಲೆ ಇಡ್ತಾಳೆ. ಇವತ್ತು ಅಪ್ಪ ಅಮ್ಮನ್ಗೆ ನಾನ್ ಅಡ್ಗೆ ಮಾಡಿ ಊಟ ಬಡಿಸ್ತೀನಿ. ಮತ್ತೆ ಅಷ್ಟ್ರಲ್ಲಿ ಅವ್ರ ಅಪ್ಪ ಅಮ್ಮ ಕೂಡ ವಾಪಸ್ ಬಂದ್ಬಿಡ್ತಾರೆ. ನೀನ್ ಚೆನ್ನಾಗಿದೀಯಲ್ಲ ಅನು? ನಮ್ಗಂತೂ ನಿಂದೇ ಯೋಚನೆ ಆಗ್ಬಿಟ್ಟಿತ್ತು. ನಿನಗೆ ತುಂಬಾ ಹಶ್ವಾಗಿರ್ಬೇಕು. ನಾನು ಆದಷ್ಟು ಬೇಗ ಅಡ್ಗೆ ಮಾಡ್ಬಿಡ್ತೀನಿ. ನಾನು ನಮ್ಮೆಲ್ರಿಗೋಸ್ಕರ ಅಡ್ಗೆ ಮಾಡಿದ್ದೀನಮ್ಮ. ಇಬ್ರು ಕೈಕಾಲ್ ಮುಖ ತೊಳ್ಕೊಂಡು ಊಟಕ್ ಬಂದ್ ಕೂತ್ಕೊಳ್ಳಿ. ರಾಣಿ ಪಾತ್ರೆಲ್ ನೋಡ್ತಾಳೆ, ಅನು ಅಡ್ಗೆ ಅಂತೂ ಮಾಡಿದಾಳೆ, ಆದ್ರೆ ಅದು ತುಂಬಾ ಕಡಿಮೆ. ಮತ್ತೆ ಅನು ಈ ಮುಗ್ಧತೆಯನ್ನ ನೋಡಿ ರಾಣಿ ಕಣ್ಗಳಲ್ಲಿ ಖುಷಿಯಿಂದ ನೀರ್ ಬಂದ್ಬಿಡತ್ತೆ. ಬನ್ರಿ, ಇವತ್ತು ನಮ್ಮ ಅನು ನಮ್ಗೋಸ್ಕರ ಅಡ್ಗೆ ಮಾಡಿದಾಳೆ. ಬೇಗ ನಾವು ಕೈಕಾಲ್ ಮುಖ ತೊಳ್ಕೊಂಡ್ ಬರೋಣ. ಇಬ್ರು ಕೈಕಾಲ್ ಮುಖ ತೊಳ್ಕೊಂಡು ಊಟಕ್ ಬಂದು ಕೂತ್ಕೋತಾರೆ. ನೀವಿಬ್ರು ಯಾವಾಗ್ಲೂ ನನಗೆ ಊಟ ಮಾಡಿಸ್ತಾ ಇರ್ತೀರಾ. ಇವತ್ತು ನೀವು ಸುಸ್ತಾಗಿದ್ದೀರಾ, ಅದಕ್ಕೆ ನಾನಿವತ್ತು ನನ್ ಕೈಯಾರೆ ನಿಮ್ಮಿಬ್ಬರಿಗೂ ಊಟ ಮಾಡಿಸ್ತೀನಿ. ಅನು ತಟ್ಟೆಯಲ್ಲಿ ಊಟ ಬಡಿಸ್ಕೊಂಡು ಒಂದೊಂದೇ ತುತ್ತು ತನ್ ತಾಯಿಗೆ ತಿನ್ನಿಸ್ತಾ ಇರ್ತಾಳೆ. ಆದ್ರೆ ಎರಡು ತುತ್ತು ತಿಂದಿದ ತಕ್ಷಣ ರಾಣಿಗೆ ಹೊಟ್ಟೆ ತುಂಬೋಗತ್ತೆ. ಅನು, ನನ್ಗೆ ಹೊಟ್ಟೆ ತುಂಬ್ತು ಮಗಳೇ, ಈಗ ನಿಮ್ಮಪ್ಪನಿಗ್ ತಿನ್ಸು.
ಎರಡು ತುತ್ತಲ್ಲಿ ನಿನ್ ಹೊಟ್ಟೆ ಹೇಗೆ ತುಂಬಿಡುತ್ತೆ? ನನ್ಗೆಲ್ಲಿ ಊಟ ಕಡಿಮೆ ಆಗುತ್ತೆ ಅಂತ ನಿನ್ ಹೊಟ್ಟೆ ತುಂಬಿಡ್ತು ಅಂತ ಹೇಳ್ತಿದ್ಯಾ?
ಇಲ್ಲ, ನಾನ್ ನಿಜಾನೇ ಹೇಳ್ತಾ ಇದ್ದೀನಿ. ಎರಡು ತುತ್ತು ತಿಂದಿದ ತಕ್ಷಣ ನನ್ ಹೊಟ್ಟೆ ತುಂಬೋಯ್ತು. ನನ್ಗನ್ಸುತ್ತೆ ನಮ್ ಅನು ಕೈಯಲ್ಲಿ ಆ ತಾಯಿ ಆಶೀರ್ವಾದನೇ ಇದೆ ಅಂತ. ನಿಮಗ್ ನಂಬೋಕಾಗ್ತಿಲ್ಲ ಅಂದ್ರೆ ನೀವೇ ತಿಂದು ನೋಡಿ. ಅನು ತನ್ನ ಕೈಗಳಿಂದ ತನ್ನ ತಂದೆ ಕೂಡ ಒಂದೊಂದಾಗಿ ಎರಡು ತುತ್ತುಗಳನ್ನ ತಿನ್ನಿಸ್ತಾಳೆ. ಆ ಎರಡು ತುತ್ತುಗಳನ್ನ ತಿಂತಿದ್ದ ಹಾಗೆ ಅವ್ರ ಹೊಟ್ಟೆ ಕೂಡ ತುಂಬಿಡತ್ತೆ.
ನೀ ನಿಜಾನೇ ಹೇಳ್ತಿದ್ದೆ, ನನ್ನ ಹೊಟ್ಟೆ ಕೂಡ ಎರಡು ತುತ್ತಲ್ಲೇ ತುಂಬೋಯ್ತು. ಇದೇನು ಅನುಪುಟ, ನೀನೀ ಅಡ್ಗೆನ ಹೇಗ್ ಮಾಡ್ದೆ?
ನಾನಂತೂ ಅಮ್ಮ ಹೇಗ್ ಅಡ್ಗೆ ಮಾಡ್ತಾರೋ ಹಾಗೆ ಮಾಡಿದೀನಿ. ಅವಳು ಹೇಗಾದ್ರೂ ಅಡ್ಗೆ ಮಾಡಿರ್ಲಿ, ನಮ್ಮ ಅನುಗೆ ತಾಯಿ ಆಶೀರ್ವಾದ ಇದೆ. ಈಗ ತುಂಬಾ ವರ್ಷಗಳಿಂದ ಮಳೆ ಬರ್ದೇ ಇದ್ದಿದ್ದಕ್ಕೆ ಸೀಮಾಪುರ ಕೂಡ ಪೂರ್ತಿಯಾಗಿ ಒಣಗೋಗಿರತ್ತೆ. ಊರಿನ್ ಎಲ್ಲ ಜನ್ರ ಮನೇಲ್ ಕೂಡ ತಿನ್ನೋದಕ್ಕೆ ಧಾನ್ಯನೇ ಇರೋದಿಲ್ಲ.
ಊರಲ್ಲಿ ಯಾರ ಮನೇಲಿ ಕೂಡ ಒಂದು ಚೂರು ಧಾನ್ಯನೂ ಇಲ್ಲ. ನಾನು ಏನ್ ಅನ್ಕೋತಿದ್ದೀನಿ ಅಂದ್ರೆ ಊರಿನ ಜನರಿಗೆ ನಮ್ಮನೆಗೆ ಕರೆಸಿ ಊಟ ಹಾಕ್ಸೋಣ ಅಂತ.
ಆದ್ರೆ ನಮ್ಮನೇಲಿ 2 ಅಥವಾ 3 ದಿನದ್ ಮಾತ್ರನೇ ಧಾನ್ಯ ಉಳ್ದಿರೋದು.
ಮರ್ತೋದ್ಯಾ ಅನು ಕೈಯಾರೆ ಮಾಡಿದ ಅಡ್ಗೆನ? ನಾವು ಇಡೀ ಊರ್ನವ್ರಿಗೆ ಅನು ಕೈಯಾರೆ ಮಾಡಿರೋ ಅಡ್ಗೆನ ಬಡ್ಸೋಣ.
ರಾಜು ಊರಿನ್ ಎಲ್ಲ ಜನ್ರಿಗೂ ತನ್ ಮನೆಗೆ ಊಟಕ್ ಬರೋದಕ್ಕೆ ಹೇಳ್ತಾನೆ. ಮನೇಲಿ ಅವ್ರೆಲ್ರಿಗೂ ಅನು ತನ್ ಕೈಯಾರೆ ಅಡ್ಗೆ ಮಾಡ್ತಾಳೆ. ಸ್ವಲ್ಪ ಸಮಯದಲ್ಲೇ ಅಡ್ಗೆ ಎಲ್ಲ ಸಿದ್ಧ ಆಗ್ಬಿಡತ್ತೆ. ಈ ಕಡೆ ರಾಜು ಕೂಡ ಊರಿನ್ ಜನ್ರನ್ನೆಲ್ಲ ಕರ್ಕೊಂಡು ಮನೆಗ್ ಬಂದ್ಬಿಡ್ತಾನೆ.
ನೀವೆಲ್ಲ ಕೂತ್ಕೊಳ್ಳಿ, ಇವತ್ತು ನನ್ನ ಮಗಳು ತನ್ನ ಕೈಯಾರೆ ಮಾಡಿರೋ ಅಡ್ಗೆನ ನಿಮ್ಗೆಲ್ಲ ಬಡಿಸ್ತಾಳೆ.
ಎಲ್ಲಾ ಜನ್ರು ತುಂಬಾ ಸಂತೋಷದಿಂದ ಊಟಕ್ ಕೂತ್ಕೋತಾರೆ. ಅನು ಎಲ್ರಿಗೂ ತಟ್ಟೆ ಕೊಡ್ತಾಳೆ. ಯಾವಾಗ ಅವಳು ಅವ್ರ ತಟ್ಟೆಗೆ ಊಟ ಬಡಿಸ್ತಾಳೋ ಆಗ ಊರಿನ್ ಜನ ಎಲ್ಲ ತುಂಬಾ ಆಶ್ಚರ್ಯ ಪಡ್ತಾರೆ.
ಇದೇನ್ ತಮಾಷೆ ಮಾಡ್ತಿದ್ಯಾ ರಾಜು? ನಮ್ಮನ್ನ ಮನೆ ಕರೆದು ಅವಮಾನ ಮಾಡ್ತಿದ್ಯಾ?
ನಮ್ಗೆ ಹಶ್ವಾಗಿದೆ ನಿಜ, ಆದ್ರೆ ನಾವು ಭಿಕಾರಿಗಳಲ್ಲ. ಇದೇನಿದು? ನಮ್ಗನ್ನಿಸ್ತಿದೆ ನೀವ್ ನಮ್ಗೆ ಭಿಕ್ಷೆ ಹಾಕ್ತಿದ್ದೀರಾ ಅಂತ.
ಇಲ್ಲ ಇಲ್ಲ, ಹಾಗಲ್ಲ, ದಯಮಾಡಿ ನೀವು ಏನು ತಪ್ಪು ತಿಳ್ಕೋಬೇಡಿ.
ನೀವೆಲ್ರೂ ತಾಯಿ ಅನ್ನಪೂರ್ಣೇಶ್ವರಿ ಹೆಸರು ತಗೊಂಡು ಊಟ ಶುರು ಮಾಡಿ. ನಿಮ್ಮಲ್ಲಿ ಯಾರಿಗೆ ಊಟ ಸಾಕಾಗಲ್ವೋ ಅವ್ರಿಗೆ ನಾನ್ ಮತ್ತೆ ಬಡಿಸ್ತೀನಿ.
ಶುರು ಮಾಡೋದಕ್ಕೆ ತಟ್ಟೆಯಲ್ಲಿ ಸ್ವಲ್ಪ ಆದ್ರೂ ಊಟ ಇರ್ಬೇಕಲ್ವಾ? ಇಲ್ಲಿ ಎರಡು ತುತ್ತಿಗಿಂತ ಜಾಸ್ತಿನೇ ಇಲ್ಲ.
ನೀವೆರಡು ತುತ್ತುಗಳಿಂದ ಶುರು ಮಾಡಿ, ಆಮೇಲೆ ಅನು ಮತ್ತೆ ನಿಮ್ಗೆಲ್ರಿಗೂ ಬಡಿಸ್ತಾಳೆ. ಎಲ್ರೂ ಊಟ ಶುರು ಮಾಡ್ತಾರೆ. ಮತ್ತೆ ಎರಡನೇ ತುತ್ತು ತಿಂತ ಇದ್ದ ಹಾಗೇನೆ ಎಲ್ರಿಗೂ ಹೊಟ್ಟೆ ತುಂಬೋಗತ್ತೆ. ಯಾರಿಗಾದ್ರೂ ಮತ್ತೆ ಬೇಕಾ?
ನನಗಂತೂ ಹೊಟ್ಟೆ ತುಂಬೋಯ್ತು.
ನನ್ಗೂ ಹೊಟ್ಟೆ ತುಂಬೋಯ್ತು. ಎಲ್ರಿಗೂ ಹೊಟ್ಟೆ ತುಂಬೋಗ್ಬಿಟ್ಟಿತ್ತು. ಇದನ್ ನೋಡಿ ಎಲ್ರಿಗೂ ಆಶ್ಚರ್ಯನೂ ಆಯ್ತು.
ಇದೇನಿದು ರಾಜು, ನಮ್ಮೆಲ್ರ ಹೊಟ್ಟೆನೂ ಎರಡೇ ತುತ್ತಲ್ಲಿ ಹೇಗ್ ತುಂಬೋಯ್ತು? ನಮ್ಮ ಅನುಗೆ ತಾಯಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಇದೆ. ಅವಳು ಕೈಯಿಂದ ಕೇವಲ ಎರಡು ತುತ್ತು ತಿಂದ್ರೂ ಸಾಕು, ಹೊಟ್ಟೆ ತುಂಬೋಗುತ್ತೆ.
ಎಲ್ಲಾ ಜನ್ರು ಅನುನ ತಾಯಿ ಅನ್ನಪೂರ್ಣೆ ಅವತಾರ ಅಂತ ಅನ್ಕೊಂತಾರೆ. ಮತ್ತೆ ಅವಳ ಕಾಲಿಗ್ ನಮಸ್ಕಾರ ಮಾಡಿ ಆಶೀರ್ವಾದ ತಗೋತಾರೆ. ಎಲ್ಲಿವರ್ಗೂ ಊರಲ್ಲಿ ಬರಗಾಲದ ಸಮಸ್ಯೆ ಸರಿ ಹೋಗೋದಿಲ್ವೋ ಅಲ್ಲಿವರ್ಗೂ ಅನು ತನ್ ಕೈಯಾರೆ ಅಡ್ಗೆ ಮಾಡಿ ಎಲ್ರಿಗೂ ಬಡಿಸ್ತಾಳೆ.
Koo Koo TV.